ಆದರೆ ನಮ್ಮ Bhima ಆ ಥರ ಅಲ್ಲ. ಅರ್ಜುನ ಆದರೂ ಸರಿ, ಅಭಿಮನ್ಯು ಆದರೂ ಸರಿ, ಬಲರಾಮ ಆದರೂ ಸರಿ, ಹಾಗೆ ಸೊ ಇತ್ತೀಚೆಗೆ ದಸರಾದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥ ರೋಹಿತ್ ಆಗಿರ್ಬೋದು, ಏಕಲವ್ಯ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ಯಾವುದೇ ಆನೆಗಳಾದರೂ ಸಹ ಅವರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ತಾನೆ. ಹಾಯ್, ನಮಸ್ಕಾರ, ನಾನಂದನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಒಂದು ನಲವತ್ತರಿಂದ ಐವತ್ತು ಸೆಕೆಂಡಲ್ಲಿ ಮಹಾಭಾರತದ ಬಗ್ಗೆ ಮಾತಾಡ್ತೀನಿ. ಸೊ ಮಹಾಭಾರತದಲ್ಲಿ ಸಾವಿರ ಆನೆಗಳ ಶಕ್ತಿ ಉಳ್ಳವನು ಯಾರು ಅಂತಂದ್ರೆ Bhima. ಪಾಂಡವರಲ್ಲಿ ಎರಡನೆಯವನು. ಇವನು ಸಾವಿರ ಆನೆಗಳ ಬಲ ಇದ್ರೂ ಕೂಡ ತನ್ನವರನ್ನ ಅತಿಯಾಗಿ ಇಷ್ಟಪಡ್ತಾ ಇರ್ತಾನೆ. ಹಾಗೆ ಸೊ ದ್ರೌಪದಿಯನ್ನ ಪಾಂಡವರಲ್ಲಿ ತುಂಬಾ ಪ್ರೀತಿ ಮಾಡ್ತಿದ್ದು ಯಾರು ಅಂತಂದ್ರೆ Bhima. ತನ್ನ ಸಹೋದರರನ್ನ ತುಂಬಾನೇ ಪ್ರೀತಿ ಮಾಡ್ತಾ ಇರ್ತಾನೆ. ಮತ್ತೆ ಕುರುಕ್ಷೇತ್ರ ಯುದ್ಧದಲ್ಲಿ ಯಾವಾಗ ಅರ್ಜುನ ಕರ್ಣನನ್ನ ಕೊಲ್ತಾನೋ, ಸೊ ಕೊಂದಿದಾದ್ಮೇಲೆ ಭೀಮನಿಗೆ ಗೊತ್ತಾಗುತ್ತೆ ಕರ್ಣ ತನ್ನ ಸಹೋದರ ಅಂತ. ಆ ಸಮಯದಲ್ಲಿ ಎಲ್ಲ ಪಾಂಡವರಿಗಿಂತ ಅತಿಯಾಗಿ ದುಃಖಪಟ್ಟಿದ್ದು ಯಾರು ಅಂತಂದ್ರೆ Bhima. ಅದಾದ್ಮೇಲೆ ಅದೇ ಯುದ್ಧದಲ್ಲಿ ವಿಕರ್ಣನನ್ನ ಕೊಂದಾಕ್ತಾನೆ, ಮತ್ತೆ ದುರ್ಯೋಧನನ ಸಹ Bhima ಕೊಲ್ತಾನೆ. ಅವರಿಬ್ರು ಸತ್ತಾಗ ಅತಿಯಾಗಿ ದುಃಖಪಟ್ಟಿದ್ದು ಯಾರು ಅಂತಂದ್ರೆ Bhima. ಅಂದ್ರೆ ಈ Bhima ಒಂದು ಪದಕ್ಕೆ ಅರ್ಥ ಏನು ಅಂತಂದ್ರೆ, ಅವನು ತುಂಬಾ ಬಲಶಾಲಿ ಆಗಿರ್ಬೋದು, ಹಾಗೆ ತನ್ನವರನ್ನ ಅತಿಯಾಗಿ ಇಷ್ಟಪಡ್ತಾ ಇರ್ತಾನೆ. ಅದೇ ತರ ಸೊ ನಮ್ಮ ಕರ್ನಾಟಕದ Bhima ಕೂಡ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೊ ನಮ್ಮ ಪ್ರೀತಿಯ ಮುದ್ದಿನ ಕೂಸು ಭೀಮನ ಬಗ್ಗೆ ಸೊ ಮಾತಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಈ ಒಂದು ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಒಂದು ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ವಿಡಿಯೋ ಶುರು ಮಾಡೋಣ. ಸ್ನೇಹಿತರೆ, ಇವನನ್ನ ಕರ್ನಾಟಕದ ಮುದ್ದಿನ ಕೂಸು ಅಂತಾನೆ ಕರೀತಾರೆ. ಪ್ರತಿಯೊಬ್ಬರ ಹೃದಯದಲ್ಲೂ ಕೂಡ ಸೊ ಭೀಮನಿಗೋಸ್ಕರ ಒಂದು ಸೆಪ್ರೇಟ್ ಆಗಿರ್ತಕ್ಕಂಥ ಒಂದು ಪ್ಲೇಸ್ ಅನ್ನೋದು ಇದ್ದೇ ಇರುತ್ತೆ. ಯಾರಿಗೆಲ್ಲ ಅಭಿಮನ್ಯು ಇಷ್ಟನೋ, ಯಾರಿಗೆಲ್ಲ ಅರ್ಜುನ ಇಷ್ಟನೋ, ಯಾರಿಗೆಲ್ಲ ಮಹೇಂದ್ರ, ಧನಂಜಯ, ಏಕಲವ್ಯ ಇಷ್ಟನೋ, ಅವರೆಲ್ಲರ ಆರ್ಟಲ್ಲಿ ಸೊ ನಮ್ಮ ಭೀಮನಿಗೋಸ್ಕರ ಒಂದು ಸೆಪ್ರೇಟ್ ಆಗಿರ್ತಕ್ಕಂಥ ಒಂದು ಪ್ಲೇಸ್ ಅನ್ನೋದು ಇದ್ದೇ ಇರುತ್ತೆ. ಹಾಗಾದ್ರೆ ಸೊ ಭೀಮನನ್ನ ಯಾಕೆ ಜನ ಇಷ್ಟ ಇಷ್ಟಪಡೋದಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ನಾವು ನೋಡೋದಾದ್ರೆ ಸ್ನೇಹಿತರೆ, ನಮಗೆಲ್ಲ ತಿಳಿದಿರುವಂತ ಏನು ಅಂತಂದ್ರೆ, ಸೊ Bhima ಒಂದು ಎರಡು ತಿಂಗಳು ಮಗು ಇರಬೇಕಾದ್ರೆ ನಮ್ಮ ಅರಣ್ಯ ಇಲಾಖೆ ಸಿಬ್ಬಂದಿಗೆ ಅವನು ಸಿಗ್ತಾನೆ.
ಸೊ ಅವನು ಒಂದು ಕಾಡಾನೆ ಮರಿ, ಆದರೆ ತನ್ನ ತಾಯಿಯಿಂದ ಅವನು ದೂರ ಆಗ್ತಾನೆ. ಸೊ ಅಂದಿನಿಂದ ಸೊ ಭೀಮನನ್ನ ಆರೈಕೆ ನಮ್ಮ ಅರಣ್ಯ ಇಲಾಖೆ ಮಾಡುತ್ತೆ. ಪರ್ಟಿಕ್ಯುಲರ್ ಆಗಿ ನಾನು ಒಬ್ಬರ ಹೆಸರಂತ ಹೇಳೋದಿಲ್ಲ, ಅವರೆಲ್ಲರೂ ಕೂಡ ಏನು ಅಂತಂದರೆ ನಮ್ಮ ಅರಣ್ಯ ಇಲಾಖೆಗೆ ಸೇರಿರೋದ್ರಿಂದ ಸೊ ನಾನು ಅರಣ್ಯ ಇಲಾಖೆ ಅಂತಲೇ ಮೆನ್ಷನ್ ಮಾಡ್ತೀನಿ. ಅವರ ಪಾಲನೆಯಲ್ಲಿ ಸೊ Bhima ಒಬ್ಬ ಸಾಮಾನ್ಯ ಮನುಷ್ಯ ಯಾವ ರೀತಿಯಾಗಿ ಬೆಳೀತಾನೋ ಅದೇ ರೀತಿಯಾಗಿ ಬೆಳೀತಾನೆ. ಎಲ್ಲ ಆನೆಗಳು ಆರಂಭದಲ್ಲಿ ಕಾಡಾನೆಗಳಾಗಿರುತ್ತೆ. ಯಾವಾಗ ಅವುಗಳ ಒಂದು ದಾಂಧಲೆ ಅನ್ನೋದು ಹೆಚ್ಚಾದಾಗ ಅವುಗಳನ್ನು ಕ್ಯಾಪ್ಚರ್ ಮಾಡಿ ಬಂದು ಟ್ರೈನ್ ಮಾಡಿ ಸೊ ದಸರಾಗಾಗಿರ್ಬೋದು ಅಥವಾ ಕ್ಯಾಂಪಲ್ಲಿ ಬಿಡ್ತಾರೆ. ಆದರೆ ನಮ್ಮ Bhima ಆ ಥರ ಅಲ್ಲ. ಯಾಕೆ ಅಂತಂದರೆ ನಾನು ಮುಂಚೆನೇ ಹೇಳ್ದಾಗೆ ಸೊ ಎರಡು ತಿಂಗಳು ಮಗು ಇರಬೇಕಾದ್ರೇ ಸೊ ಅವನು ನಮ್ಮ ಅರಣ್ಯ ಇಲಾಖೆಗೆ ಸಿಗ್ತಾನಲ್ವ, ಅಲ್ಲಿಂದ ಸೊ ಅವನು ಸದಾಕಾಲ ಜನರ ಜೊತೆನೇ ಬೆರೆತು ಹೋಗಿರೋದ್ರಿಂದ ಸೊ ಆನೆಗಳ ಬುದ್ಧಿ ಅವನಿಗೆ ಬರಲಿಲ್ಲ. ಒಬ್ಬ ಮನುಷ್ಯ ಎಷ್ಟೊಂದು ಭಾವನಾತ್ಮಕವಾಗಿರ್ತಾನೋ ಅಷ್ಟೇ ಭಾವನಾತ್ಮಕವಾಗಿ ಸೊ ನಾವು ನಮ್ಮ ಭೀಮನನ್ನ ನೋಡ್ಬೋದು. ಸ್ನೇಹಿತರೆ, ನಮ್ಮ ಅರ್ಜುನ ಆಗಿರ್ಬೋದು, ಅಭಿಮನ್ಯು ಆಗಿರ್ಬೋದು, ಹಾಗೆ ಬಲರಾಮ ಆಗಿರ್ಬೋದು, ಈ ಎಲ್ಲ ಆನೆಗಳ ಜೊತೆ ತುಂಬ ಕಡಿಮೆ ಆನೆಗಳು ಫ್ರೆಂಡ್ಶಿಪ್ ಮಾಡ್ತಾ ಇದ್ವು. ನಮ್ಮ ಅರ್ಜುನ ಅಂತ ನಾವು ನೋಡಿ, ಅರ್ಜುನನ ಫ್ರೆಂಡ್ಶಿಪ್ ಮಾಡ್ತಿದ್ದು ಎಷ್ಟು ಆನೆಗಳು ಮಾಡ್ತಾ ಇತ್ತು. ಅಭಿಮನ್ಯು ಅಂತ ನೋಡಿ, ಅಭಿಮನ್ಯು ಜೊತೆ ತುಂಬ ಕಡಿಮೆ ಆನೆಗಳು ಫ್ರೆಂಡ್ಶಿಪ್ ಮಾಡ್ತಾ ಇದ್ವು. ಆದರೆ ನಮ್ಮ Bhima ಆ ಥರ ಅಲ್ಲ. ಅರ್ಜುನ ಆದರೂ ಸರಿ, ಅಭಿಮನ್ಯು ಆದರೂ ಸರಿ, ಬಲರಾಮ ಆದರೂ ಸರಿ, ಹಾಗೆ ಸೊ ಇತ್ತೀಚೆಗೆ ದಸರಾದಲ್ಲಿ ಪಾಲ್ಗೊಳ್ತಾ ಇರ್ತಕ್ಕಂಥ ರೋಹಿತ್ ಆಗಿರ್ಬೋದು, ಏಕಲವ್ಯ ಆಗಿರ್ಬೋದು, ಮಹೇಂದ್ರ ಆಗಿರ್ಬೋದು, ಯಾವುದೇ ಆನೆಗಳಾದರೂ ಸಹ ಅವರ ಜೊತೆ ಫ್ರೆಂಡ್ಶಿಪ್ ಮಾಡ್ಕೊಳ್ತಾನೆ. ಸೊ ಸಾಕಾನೆಗಳಂತಲ್ಲ, ಕಾಡಾನೆಗಳ ಜೊತೆನೂ ಸಹ ಇವನು ಫ್ರೆಂಡ್ಶಿಪ್ ಮಾಡ್ಕೊಳ್ತಾನೆ ಅಂತಂದ್ರೆ ಸೊ ಅವನು ಆ ಒಂದು ಆನೆಗಳಿಗೆ ಎಷ್ಟು ಪ್ರೀತಿಯನ್ನ ಕೊಟ್ಟಿರ್ಬೋದಲ್ವ. ಸ್ನೇಹಿತರೆ, ನಾನು ಹೇಳ್ತಾ ಇದ್ದೀನಲ್ವ, ನಾವು ಯಾವುದಾದ್ರೂ ಒಂದು ಕ್ಯಾಂಪ್ಗೆ ಹೋದಾಗ ಅಥವಾ Bhima ದಸರಾಗೆ ಬಂದಾಗ ಸೊ ಇವನಿಗಿರುವಷ್ಟು ಒಂದು ಫ್ಯಾನ್ಸ್ ಕ್ರೇಜು, ಫ್ಯಾನ್ ಫಾಲೋಯಿಂಗ್ ನಾವು ನೋಡಿದ್ರೆ ನಾವು ತುಂಬಾನೇ ಖುಷಿ ಆಗುತ್ತೆ. ಆಲ್ಮೋಸ್ಟ್ ಪ್ರತಿಯೊಬ್ಬರು ಕೂಡ Bhima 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 ಅಂತಾನೆ ಕರೀತಾ ಇರ್ತಾರೆ. ಸೊ ಅದಕ್ಕೆ ನಮ್ಮ ಭೀಮನಿಗೂ ಕೂಡ ಅರ್ಥ ಆಗಿದೆ. ಸೊ ಅವನು Bhima Bhima ಕರೆದಾಗೆಲ್ಲ ಸೊಂಡಲೆತ್ತಿ ನಾವು ಎಲ್ಲರಿಗೂ ಹಾಯ್ ಮಾಡೋದನ್ನ ನಾವು ನೋಡ್ತೀವಿ. ಸ್ನೇಹಿತರೆ, ಆ್ಯಕ್ಚುಲಿ ಭೀಮನ ಬಗ್ಗೆ ಇಡೀ ಕರ್ನಾಟಕದ ಜನತೆ ಒಂದು ದೊಡ್ಡ ಆಸೆಯನ್ನು ಇಟ್ಕೊಂಡಿದೆ. ಅವನು ನಮ್ಮ ಭವಿಷ್ಯದ ಅಂಬಾರಿ ಆನೆ, ಹಾಗೆ ಸೊ ಭವಿಷ್ಯದ ಕುಮ್ಕಿ ಆನೆನೂ ಕೂಡ. ಸೊ ಒಂದು ಹೇಳ್ತೀನಲ್ಲ, ಅವನಿಗೆ ಈಗ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಆಗಿದೆ, ಹತ್ತಿರ ಹತ್ತಿರ ಸೊ ಒಂಬತ್ತು ಅಡಿ ಏಳು ಇಂಚ್ ಹೈಟ್ ಇದ್ದಾನೆ. ತೂಕ ನಾವು ನೋಡಿದ್ವಲ್ಲ, ಐದು ಸಾವಿರದ ಮುನ್ನೂರ ನಲ್ವತ್ತು ಕೆ ಜಿ ಇದ್ದಾನೆ. ಸೊ ಈ ರೀಸನಿಂದ ಏನಪ್ಪ ಅಂತಂದರೆ ಅವನು ಭವಿಷ್ಯದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಒಬ್ಬ ಅಜಾನುಬಾಹುವಾಗಿ ಬೆಳೀತಾನೆ. ಸ್ನೇಹಿತರೆ, ಮತ್ತೊಂದು ಕಾರಣ ಏನು ನಾವು ಭೀಮನನ್ನು ಅಷ್ಟೊಂದು ಇಷ್ಟಪಡೋದಕ್ಕೆ ಅಂತಂದ್ರೆ ಅವನ ಒಂದು ತುಂಟತನ. ಅಂದರೆ ಸಾಮಾನ್ಯವಾಗಿ ಆನೆಗಳು ತುಂಟತನ ಮಾಡೋದನ್ನ ನಾವು ವೆರಿ ರೇರ್ ಆಗಿ ನೋಡ್ತೀವಿ. ಆದರೆ ಸೊ ಈ ನಮ್ಮ Bhima ಯಾಕೆ ಅಷ್ಟು ಸ್ಪೆಷಲ್ ಅಂತಂದ್ರೆ, ನಾವು ಮನುಷ್ಯರು ಯಾವ ಥರ ಒಂದು ತುಂಟತನ ಮಾಡ್ತೀವೋ, ಯಾವ ಥರ ಚೇಷ್ಟೆಗಳನ್ನ ಮಾಡ್ತೀವೋ ಅದೇ ಥರ ಚೇಷ್ಟೆಗಳನ್ನು ನಮ್ಮ ಭೀಮಾನು ಕೂಡ ಮಾಡ್ತಾನೆ. ಸೊ ಯಾವಾಗ Bhima ಇಂಥ ಚೇಷ್ಟೆಗಳನ್ನ ಮಾಡಬೇಕಾದ್ರೆ ಸೊ ಜನರಿಗೆ ಸೊ ಅವನು ಆಟೋಮೆಟಿಕಲಿ ತುಂಬಾನೇ ಇಷ್ಟ ಆಗ್ತಾನೆ. ಹಾಗೆ ಕಳೆದ ಮೂರು ವರ್ಷಗಳಿಂದ ಅವನು ದಸರಾದಲ್ಲಿ ಪಾಲ್ಗೊಳ್ತಾ ಇದ್ದಾನೆ. ಸೊ ಪ್ರತಿಯೊಬ್ಬರು ಸಹ ಅವನು ಭವಿಷ್ಯದಲ್ಲಿ ಒಂದು ದಿನ ಅಂಬಾರಿ ಹೊರ್ಲಿ ಅಂತ ಕಾಯ್ತಾ ಇದ್ದಾರೆ. ಸೊ ನಾನು ಕೂಡ ಏನಪ್ಪಾ ಅಂತಂದ್ರೆ ಭೀಮನಿ ಒಂದು ಸರಿ ಅಂಬಾರಿ ಓರ್ಲಿ ಅಂತಾನೆ ಕಾಯ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಅದೇ ರೀತಿಯಾಗಿ ಈ ಒಂದು ಕೊನೆಯಲ್ಲಿ ಆ ದೇವರ ಹತ್ರ ನಾನು ಬೇಡ್ಕೊಳ್ಳೋದೇನು ಅಂತಂದ್ರೆ, ಆ ನಮ್ಮ ಭೀಮನಿಗೆ ಸೊ ಆ ಒಂದು ದೇವರು ಒಳ್ಳೆಯ ಆರೋಗ್ಯ, ಆಯಸ್ಸು, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ, ಅವನು ನೂರು ವರ್ಷ ಚೆನ್ನಾಗಿರ್ಲಿ ಅಂತ ದೇವರಲ್ಲಿ ಸ್ಪೆಷಲ್ ಆಗಿ ಬೇಡ್ಕೊಳ್ತಾ ಈ ಒಂದು ಸ್ಮಾಲ್ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you.